ನಮಸ್ಕಾರ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಮೆಚ್ಕೊಳ್ಳೋದ್ರ ಜೊತೆಗೆ ಮತ್ತು ಲೈಕ್ ಮಾಡೋದ್ರ ಜೊತೆಗೆ ಶೇರ್ ಮಾಡೋದ್ರ ಜೊತೆಗೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಈಗ ನೀವು ಯಾವುದೇ ಆಸ್ತಿ ಖರೀದಿ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟ ಯಾವುದೇ ದಾವೆ ಕೇಸು ಪೆಂಡಿಂಗ್ ಇದ್ದರೆ ಏನಾಗತ್ತೆ ಆ ಸೇಲ್ ಡೀಡು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎರಡು ಥರ ಸಂದರ್ಭಗಳಲ್ಲಿ ಈ ಆಸ್ತಿನ ಖರೀದಿ ಮಾಡ್ತಾರೆ ಜನ. ಏನಂದರೆ, ಒಂದು, ಆ ಯಾವ ಆಸ್ತಿಯನ್ನು ಅವ್ರು ಕೊಳ್ಳೋಕೆ ಹೊರಟಿದ್ದಾರೆ ಅಥವಾ ಕೊಳ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ವ್ಯಾಜ್ಯ ಇರ್ತಕ್ಕಂಥದ್ದನ್ನು ಅವರಿಗೆ ಮಾರಾಟ ಮಾಡೋರು ಹೇಳೋದಿಲ್ಲ. ಅಥವಾ ಇವ್ರಿಗೆ ಗೊತ್ತಿರುತ್ತೆ ವ್ಯಾಜ್ಯ ಇದೆ ಅಂಥೇಳಿ, ಆದರೂ ಕೂಡ ರಿಸ್ಕಲ್ಲಿ ತಗೊಳ್ತಾರೆ. ಈ ಸಂದರ್ಭವನ್ನು ಕಾನೂನಿನಲ್ಲಿ ಲಿಸ್ಪೆಂಡೆನ್ಸ್ ಅಂತ ಕರಿತೀವಿ. ಅಂದರೆ ಅದು ಸೆಕ್ಷನ್ 52 ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟಲ್ಲಿ ಹೇಳಲಾಗಿದೆ ಲಿಸ್ಪೆಂಡೆನ್ಸ್ ಅಂತ ಏನು ಅಂತ. ಅಂದರೆ ಯಾವುದೇ ದಾವೆ ಒಂದು ಆಸ್ತಿಗೆ ಸಂಬಂಧಪಟ್ಟಂತೆ ಯಾವುದೇ ಕೋರ್ಟ್ನಲ್ಲಿ ಪೆಂಡಿಂಗ್ ಇದ್ದರೆ, ಅದು ಅಂತಿಮವಾಗಿ ತೀರ್ಮಾನ ಮಾಡದೇ ಇದ್ದರೆ ಯಾರು ಆಸ್ತಿನ ಕೊಳ್ಳಬಾರ್ದು, ಇದು ವಿಷಯ. ಆದರೆ ಕೊಂಡ್ರೆ ಏನಾಗುತ್ತೆ? ಕೊಂಡ್ರೆ ಭಾಳ ಜನ ತಿಳ್ಕೊಂಡಿದ್ದಾರೆ, ಕೊಂಡ ತಕ್ಷಣ ಯಾರು ಕೊಂಡಿರ್ತಾರೋ ಆ ಸೇಲ್ ಡೀಡು ಅಥವಾ ಕ್ರಯಪತ್ರ ರದ್ದಾಗ್ಬಿಡುತ್ತೆ ಅಂತ. ಆ ಪರಿಸ್ಥಿತಿ ಇಲ್ಲ. ಬೇಕಾದಷ್ಟು ಹೈಕೋರ್ಟು, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳು ಬಂದಿದೆ. ಕಾನೂನು ಬಹಳ ಕ್ಲಿಯರ್ ಆಗಿದೆ. ಏನಂದರೆ, ಯಾವ ಆಸ್ತಿಗೆ ಸಂಬಂಧಪಟ್ಟ ನೀವು ಕೊಂಡಂಥ ಆಸ್ತಿಗೇನು ವ್ಯಾಜ್ಯ ಇದೆ, ಅದು ನಿಮ್ಮ ಕ್ರಯ ಸರಿನೋ ತಪ್ಪೋ ಅಂತಕ್ಕಂಥದ್ದು, ಅಥವಾ ನಿಮ್ಮ ಕ್ರಯಪತ್ರ ಕಾನೂನು ಪ್ರಕಾರ ಇದೆಯೋ ಇಲ್ವೋ, ಕಾನೂನು ನಿಲ್ಲತ್ತೆ ಸಿಂಧುವೆ ಅಸಿಂಧುವೆ ಅಂತಕ್ಕಂಥದ್ದು, ಯಾವ ದಾವಾ ಪೆಂಡಿಂಗ್ ಇದೆಯಲ್ಲ ನಿಮ್ಮ ಮಾರಿದವರ ಮತ್ತು ಬೇರೆಯವ್ರ ಮಧ್ಯೆ ನಡೀತಾ ಇರ್ತಕ್ಕಂಥ ವ್ಯಾಜ್ಯ, ಆ ವ್ಯಾಜ್ಯದ ತೀರ್ಪಿನ ಮೇಲೆ ಅವಲಂಬಿತವಾಗಿರುತ್ತೆ. ಅಂದರೆ ಆ ತೀರ್ಪು ಆಗುವಂಥ ಷರತ್ತಿಗೆ, ತೀರ್ಪಿನಲ್ಲಿ ಏನಾಗುತ್ತೆ ಆ ಒಂದು ಫಲಿತಾಂಶದ ಷರತ್ತಿಗೆ ಒಳಪಟ್ಟು ಅವ್ರು ನಿಮಗೆ ಮಾರಿರ್ತಾರೆ. ಅವರು ಅದನ್ನು ಹೇಳದೇ ಇರ್ಬೋದು, ಆದರೆ ಕಾನೂನು ಪರಿಸ್ಥಿತಿ ಅದೇ. ನೀವು ಕೊಂಡಿದ್ದೀರಾ, ಅನುಭವಿಸ್ತಾ ಇದ್ದೀರಾ, ಎಲ್ಲ ಸರಿ. ಆದರೆ ಒಂದು ಪೆಂಡಿಂಗ್ ಇದ್ದರೆ, ದಾವಾ ಯಾವುದೇ ಕೋರ್ಟಲ್ಲಿದ್ದರೆ ಅದ್ರ ತೀರ್ಪಾಗಿ ಅದು ನಿಮಗೆ ಮಾರಿದವರ ಪರ ಬಂದರೆ ಪರವಾಗಿಲ್ಲ, ಇಲ್ಲದೆ ಹೋದರೆ ಯಾರು ಅವರ ವಿರುದ್ಧ ಇರ್ತಾರೆ ಅವ್ರ ಪರವಾಗಾದರೆ ನಿಮ್ಮ ಕ್ರಯಪತ್ರ ಕ್ಯಾನ್ಸಲ್ ಆಗುತ್ತೆ, ಮಾರಬಾರ್ದು ಅಂತ ಆಗುತ್ತೆ. ಗೊತ್ತಾಯ್ತಾ? ಮಾರಿದ್ದು ತಪ್ಪು ಅಂತಾಗುತ್ತೆ. ಆವಾಗ ನಿಮ್ಮ ಒಂದು ಮಾಲೀಕತ್ವ ಏನಿದೆ ಆಸ್ತಿ ಮೇಲೆ ಅದು ಹೋಗುತ್ತೆ. ಇದು ನಿಮಗೆ ಗೊತ್ತಿರಬೇಕು. ಇದು ಯಾರೇ ಆಗಲಿ ಒಂದು ಆಸ್ತಿಯನ್ನು ಮಾರಬೇಕಾದ್ರೆ ಯಾವುದೇ ಥರದ ವ್ಯಾಜ್ಯ ಇರಬಾರ್ದು. ಆ ವ್ಯಾಜ್ಯ ಇಲ್ಲದಿರ್ತಕ್ಕಂಥ ಆಸ್ತಿಯನ್ನು ಕೊಳ್ಳಬೇಕು ಅಥವಾ ಮಾರಬೇಕು, ಅಥವಾ ಆ ವ್ಯಾಜ್ಯ ಇರ್ತಕ್ಕಂಥ ಆಸ್ತಿಯನ್ನು ಮಾರಿದರೆ ಆ ತೀರ್ಪಿನೆಲ್ಲ ಯಾರು ಮಾರ್ತಾ ಇದ್ದಾರೆ ಅವ್ರ ವಿರುದ್ಧವಾದರೆ ಕೊಂಡವರಿಗೆ ತೊಂದರೆ ಆಗಬಾರ್ದು ಅನ್ನೋ ಪ್ರಿನ್ಸಿಪಲ್ನ ಆಧಾರದ ಮೇಲೆ ಈ ಒಂದು ಲಿಸ್ಪೆಂಡೆನ್ಸ್ ಅಂತ ಒಂದು ತತ್ವವನ್ನು ಇಂಟ್ರೊಡ್ಯೂಸ್ ಮಾಡಲಿ. ಲಿಸ್ಪೆಂಡೆನ್ಸ್ ಅಂದರೆ ಸೂಟ್ ಪೆಂಡಿಂಗ್ ಅಂತ, ಅಂದರೆ ದಾವ ಪೆಂಡಿಂಗ್ ಇದೆ ಅಂತ ಅಷ್ಟೇ ವಿಷಯ. ಕೇಸ್ ಪೆಂಡಿಂಗ್ ಇದೆ ಅಂತ ತಿಳ್ಕೊಬೋದು ಸಾಮಾನ್ಯ ಭಾಷೆಯಲ್ಲಿ. ಲಿಸ್ಪೆಂಡೆನ್ಸ್ ಅಂದರೆ ದಾವ ಇದೆ ಅಂತ. ದಾವ ಇದ್ದಾಗ ತಾವು ಮಾರಬಾರ್ದು. ಒಂದು ವೇಳೆ ನಿಮ್ಮ ವಿರುದ್ಧ ತೀರ್ಪಾದರೆ ನಿಮ್ಮಿಂದ ಕೊಂಡವರಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರ ಹಿತರಕ್ಷಣೆಯನ್ನು ಕಾಪಾಡೋದಕ್ಕೆ, ಅವರ ಹಕ್ಕುಗಳನ್ನು ಕಾಪಾಡ್ತಕ್ಕಂಥದ್ದು, ಅವರ ಸಮಯ ಹಣವನ್ನು ಕಾಪಾಡೋದಕ್ಕೆ ಕೊಟ್ಟಿರ್ತಕ್ಕಂಥ ಪ್ರಿನ್ಸಿಪಲ್ ಇದು. ಈ ಪ್ರಿನ್ಸಿಪಲ್ ಪ್ರಕಾರ ತಾವು ಯಾವುದೇ ವ್ಯಾಜ್ಯ ಪೆಂಡಿಂಗ್ ಇದ್ದು ಆಸ್ತಿಯನ್ನು ಕೊಂಡ್ರೆ ಅದು ಆ ವ್ಯಾಜ್ಯದ ತೀರ್ಪಿಗೆ ಒಳಪಟ್ಟಿರುತ್ತೆ, ತೀರ್ಪಿನ ಷರತ್ತಿಗೆ ಒಳಪಟ್ಟಿರುತ್ತೆ. ತೀರ್ಪು ನಿಮಗೆ ಮಾರಿದವರ ವಿರುದ್ಧ ಆದರೆ ನಿಮಗೆ ದಕ್ಕೋದಿಲ್ಲ, ಅವರ ಪರವಾಗಾದರೆ ಆಸ್ತಿ ನಿಮಗೆ ಸಿಗುತ್ತೆ. ಇಷ್ಟು ಈ ವಿಷಯವಾಗಿ ಮಾತಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.